ನಾನೊಂದು six hundred eight hundred within thousand ರುಪೀಸ್ನಲ್ಲಿ ಇವೆಲ್ಲ. ಬಟ್ ಇದು ಪರ್ಲ್, ಯಾಕಂದ್ರೆ ಪರ್ಲ್ಸ್ ಇದು.
Hey guys, welcome back to my channel Nikitha Priya Super Tips. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿ ಇರಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಸೊ ಫ್ರೆಂಡ್ಸ್, ಇವತ್ತು ರಿಪಬ್ಲಿಕ್ ಡೇ. ಎಲ್ರಿಗೂ ಫಸ್ಟ್ ಹ್ಯಾಪಿ ರಿಪಬ್ಲಿಕ್ ಡೇ, ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಾನೀಗಾಗಲೇ ಬೆಳಗ್ಗೆ ಎದ್ದು ಸ್ನಾನ ಮಾಡಿದ್ದೀನಿ, ಸ್ನಾನ ಮಾಡಿ ಪೂಜೆ ಕೂಡ ಮುಗಿಸಿದ್ದೀನಿ. ಆ್ಯಂಡ್ ನಮ್ಮ ಮನೇಲಿ ಇನ್ನೂ ಲೈಟ್ ಉರಿತಾ ಇದೆ. ಏನಕ್ಕೆ ಅಂದರೆ ಟೈಮ್ ಸಿಕ್ಸ್ ಆಗಿದೆ. ಇಲ್ಲಿ ನೋಡಿ, ಪೂಜೆ ಕೂಡ ಆಗಿದೆ. ಸೊ ಟೈಮ್ ಸಿಕ್ಸ್ ಥರ್ಟಿ ಆಗಿದೆ ಆ್ಯಂಡ್ ಹೊರಗಡೆ ಇನ್ನೂ ಕತ್ಲಿದೆ. ಇಲ್ಲಿ ನೋಡಿ, ಇಷ್ಟು ಬೆಳಕಿದೆ ಹೊರಗಡೆ. ಸೊ ಇನ್ನೂ ಚಳಿ ಇದೆ. ಸೊ ನಾನು ಏನಕ್ಕೆ ಇವತ್ತು ಆ್ಯಕ್ಚುಲಿ ಹಾಲಿಡೇ ಹಾಲಿಡೇ ಆದರೂ ಕೂಡ ಏನಕ್ಕೆ ಬೇಗ ಎದ್ದಿದ್ದೀನಿ ಅಂದರೆ, ನಾನು ಕೂದಲು ನೋಡಿ, ನಾನು ಬಾಚ್ಕೊಂಡಿಲ್ಲ, ಹಾಗೇ ಇದೆ. ಏನಕ್ಕೆ ಬೇಗ ಎದ್ದಿದ್ದೀನಿ ಅಂದರೆ, ಒಂದು ನಾನು ಇದೇ ಟೈಮಿಗೆ ಎಚ್ಚರ ಆಗ್ಬಿಡುತ್ತೆ ನನಗೆ, ಯಾಕಂದರೆ ಆಯು ಸ್ಕೂಲಿದ್ದಾಗ ಎದ್ದೇಳ್ತೀನಲ್ವ, ಸೊ ನನಗೆ ಇದೇ ಟೈಮಿಗೆ ಎಚ್ಚರ ಆಗ್ಬಿಡುತ್ತೆ. ಬಟ್ ಇವತ್ತು ನಾನು ಬ್ರೇಕ್ಫಾಸ್ಟ್ ಮಾಡ್ತಾ ಇಲ್ಲ, because ನಮ್ಮ ಸೊಸೈಟಿಯಲ್ಲಿ ಇವತ್ತು Republic Day Celebration ಇದೆ. ಸೊ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲೇ ಬ್ರೇಕ್ಫಾಸ್ಟ್ ಕೂಡ ಅರೇಂಜ್ ಇರುತ್ತೆ, ಸೊ ಅಲ್ಲೇ ಬ್ರೇಕ್ಫಾಸ್ಟ್ ತಿನ್ನೋಣ ಅಂತಲೇ ಅಂದ್ಕೊಂಡಿದ್ದೀನಿ. ಪ್ಲ್ಯಾನಿಂಗ್ ಇನ್ನೂ ಏನೂ ಮಾಡಿಲ್ಲ, ಜಸ್ಟ್ ಇಷ್ಟೇ ಪ್ಲ್ಯಾನಿಂಗ್ ಇರೋದು. ಸೊ ಅಲ್ಲೇ ಬ್ರೇಕ್ಫಾಸ್ಟ್ ತಿನ್ನೋದು ಅಂತ. ಅದಕ್ಕೆ ಬ್ರೇಕ್ಫಾಸ್ಟಿಗೆ ಏನು ಹೋಗಲ್ಲ. ಸ್ವಲ್ಪ ನಾನು ಒಂದು ಎಕ್ಸಾಮ್ ತೊಗೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಅದಕ್ಕೆ ನಿನ್ನೆಲ್ಲ ನಾನು ಓದ್ಕೊಂಡೇ ಇಲ್ಲ. ಸೊ ಇವಾಗ ಸ್ವಲ್ಪ ಓದ್ಕೊಂಡು ಪ್ರಾಕ್ಟೀಸ್ ಮಾಡಬೇಕು ಅಂತ ಕೂತ್ಕೊಂಡಿದ್ದೀನಿ. ಇನ್ನು ಆಯು ಆ್ಯಂಡ್ ಅವರಪ್ಪ ಇಬ್ಬರು ಮಲ್ಕೊಂಡಿದ್ದಾರೆ. ಅವ್ರೊಂದು ಸೆವೆನ್ ಥರ್ಟಿ ಅಷ್ಟೊತ್ತಿಗೆ ಎದ್ದೇಳ್ತಾರೆ. ಬಟ್ ನನ್ನ ಸೌಂಡಿಂದ ಬೇಗ ಎದ್ದರೆ <laughs> ನನಗೆ ಕಷ್ಟ. ಸೊ ಇದು ಇವತ್ತಿನ ವ್ಲಾಗ್ ಇದಾಗಿರುತ್ತೆ. ಆ್ಯಂಡ್ ಜೊತೆಗೆ ನಾನು ನಿಮಗೆ ನನ್ನ ಹತ್ರ ಇರುವಂಥ ಹ್ಯಾಂಡ್ ಬ್ಯಾಗ್, ನನ್ನ ಸ್ಪೆಕ್ಸ್ ರಿಫ್ಲೆಕ್ಷನ್ ಆಗ್ತಿದೆ, ಓಕೆ, ನನ್ನ ಹತ್ರ ಇರುವಂಥ ಹ್ಯಾಂಡ್ ಬ್ಯಾಗ್ ಕಲೆಕ್ಷನ್ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಅಷ್ಟೊಂದು ದೊಡ್ಡದಾಗಿರುವಂಥ ಕಲೆಕ್ಷನ್ ಅಂತ ಏನೂ ಇಲ್ಲ ಫ್ರೆಂಡ್ಸ್, ಬಜೆಟ್ ಆಗಿರುವಂಥದ್ದು, ತುಂಬ ಹೈಲಿ ಬ್ರ್ಯಾಂಡೆಡ್ ಆಗಿರುವಂಥ ಕಲೆಕ್ಷನ್ ಕೂಡ ಇಲ್ಲ. ಬಟ್ ನಿಮಗೆ ತೋರಿಸ್ತೀನಿ ನಾನು ನನ್ನ ಹತ್ರ ಎಷ್ಟು ಕಲೆಕ್ಷನ್ ಇದೆ ಆ್ಯಂಡ್ ಯಾವ್ದ್ಯಾವುದು ಎಷ್ಟೆಷ್ಟು ರೇಟು ಅಂತಲೂ ನೆನಪಿದ್ರೆ ಹೇಳ್ತೀನಿ. ಸೊ ಇವತ್ತಿನ ವ್ಲಾಗಲ್ಲಿ ಇದೇ ಇರುತ್ತೆ. ಸೊ ಕೂತ್ಕೊಂಡಿದ್ದೀನಿ, ಫೋನ್ ಇಟ್ಕೊಳ್ಳೋಕೆ ಇಲ್ಲಿ ಯಾವುದೂ ಪ್ಲೇಸ್ ಇಲ್ಲ, ಅದಕ್ಕೆ ಕೆಳಗಡೆನೇ ಇಟ್ಟಿದ್ದೀನಿ. ಅದಕ್ಕೆ ಆ್ಯಂಗಲ್ ಈ ರೀತಿ ಚೇಂಜ್ ಆಗಿದೆ. ನಾನೀಗ ಕಿಚನ್ಗೆ ಹೋಗ್ತಿಲ್ಲ ಬಿಸಿನೀರು ಕುಡಿಯೋದಕ್ಕೆ. ಮಾರ್ನಿಂಗ್ ನಾನು ಫ್ಲಾಸ್ಕಲ್ಲಿ ಯಾವಾಗಲೂ ನೀರಿಗೆ ಇಟ್ಕೊಂಡ್ಬಿಡ್ತೀನಿ. ಇದು ಬಿಸಿ ಬಿಸಿನೇ ಇದೆ, ಸೊ ಇದನ್ನೇ ಕುಡಿತಾ ಇದ್ದೀನಿ ಇವತ್ತು.
ಆ್ಯಂಡ್ ನಾನು ಹಾರ್ಡ್ ಚಾಲೆಂಜ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇದು ನಿಮ್ಮ ಹತ್ರ ನಾನು ವೀಡಿಯೋ ಏನು ಶೇರ್ ಮಾಡಿಲ್ಲ. ಒನ್ ಬೈ ಒನ್ ಆ ಶಾರ್ಟ್ಸ್ ನಾನು ಶೇರ್ ಮಾಡ್ತಾ ಹೋಗ್ತೀನಿ, ಎಡಿಟ್ ಮಾಡಿಲ್ಲ ನಾನೇನು. ಬಟ್ ಮಧ್ಯದಲ್ಲಿ ಏನಾಯಿತು ಅಂದರೆ, ಒಂದು ಟೂ ಡೇಸಿಂದ ಈಗ ಹಾಲಿಡೇ ಬಂತಲ್ವ ಆಯುಗೆ ಆ್ಯಂಡ್ ನನ್ನ ಹಸ್ಬೆಂಡ್ಗೆ, ಅದಕ್ಕೋಸ್ಕರ ನನ್ನ ಡಯಟ್ ಅಲ್ಲಿಗೆ ಹಾಳಾಗೋಯಿತು. ಈಗ ಟೂ ತ್ರೀ ಡೇಸಿಂದ ತುಂಬ ಚೆನ್ನಾಗಿ ತಿಂತಾಯಿದ್ದೀನಿ. ಬಟ್ ಮತ್ತೆ ಈಗ ರಿಪಬ್ಲಿಕ್ ಡೇ ಅಲ್ವಾ, ಮತ್ತು ನಾಳೆಯಿಂದ ಇವರೆಲ್ಲರೂ ಸ್ಕೂಲ್, ಅವರು ಆಯು ಸ್ಕೂಲಿಗೆ ಹೋಗ್ತಾನೆ, ಹಸ್ಬೆಂಡ್ ಆಫೀಸ್ಗೆ ಹೋಗ್ತಾರೆ, ಮತ್ತು ನಾನು ಡಯಟ್ ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ಇವತ್ತು ಕ ನಮ್ಮ ಸೊಸೈಟಿಯಲ್ಲಿ ಬ್ರೇಕ್ಫಾಸ್ಟ್ ಕೂಡ ಇದೆ ಅಲ್ವಾ, ಸೊ ಇವತ್ತು ಸ್ವಲ್ಪ ಹಾಳಾಗಿದೆ ಡಯಟ್ ನಂದು. ಬಟ್ ಅಷ್ಟೊಂದು ಅದು ಇದು ತಿಂದಿಲ್ಲ ನಾನು, ಬಟ್ ಸ್ವಲ್ಪ ಹಾಳಾಗಿದೆ. ಬಟ್ ಅದನ್ನು ಮತ್ತೆ ನಾನು ಕೀಪಪ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ನಾನು ರೆಡಿ ಆಗಿದ್ದೀನಿ. ವೈಟ್ ವೇರ್ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ ಒಂದು ನಿಮಿಷ. ಸೊ ಇದು white kurti and maroon leggings, palazzo cum leggings. ಇದಕ್ಕೆ ಪಾಕೆಟ್ ಕೂಡ ಇದೆ, ಸೊ that ನಾನು ಫೋನ್ ಇಟ್ಕೋಬೋದು. ಆ್ಯಂಡ್ ಆಯು ಕೂಡ ರೆಡಿ ಆಗಿದ್ದಾನೆ. Ayu, come here, come here Ayu, come. So ನನ್ನ ಆಯು ಮಹಾರಾಜ್ ಕೂಡ ಈ ರೀತಿ ರೆಡಿ ಆಗಿದ್ದಾನೆ. Happy Republic Day.
Happy Republic Day.
Tell properly,
Happy Republic Day.
decently, otherwise they will think you are naughty boy.
Happy Republic Day.
Happy Republic Day. ಅವನಿಗೆ ರಾ ಬರಲ್ಲ, ನನ್ನ ಮಗನಿಗೆ ರಾ ರಾ ಬರಲ್ಲ. Say happy Republic Day.
Happy Republic Day.
So ಹೋಗ್ತಾ ಇದೀವಿ ಫ್ರೆಂಡ್ಸ್. ಆಯು ಅಲ್ಲಿ ಸೈಕಲ್ ಓಡಿಸ್ತಾ ಹೋಗ್ತಾ ಇದ್ದಾನೆ ನೋಡಿ. ಕಾರ್ ತಗೊಂಡು ಹೋಗೋಣ ಬಾರಪ್ಪ ಅಂದರೆ ಇಲ್ಲ, ಸೈಕಲ್ ರೈಡ್ ಮಾಡ್ತೀನಿ ಅಂದ. ಸೊ ಸೈಡಿಗೆ ಟ್ರೀಸಿಗೆಲ್ಲ ಫ್ಲ್ಯಾಗ್ಸ್ ಹಾಕಿದ್ದಾರೆ. ಆ್ಯಂಡ್ ಅಲ್ಲಿ ಸ್ಟೇಜ್ ಎಲ್ಲ ರೆಡಿ ಆಗಿದೆ, ಇಲ್ಲಿಂದ ಕಾಣಿಸ್ತಿದೆ. ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀನಿ ನಾನು ನಿಮಗೆ. ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತೀವಿ ನಾವು ನಮ್ಮ ಸೊಸೈಟಿಯಲ್ಲಿ. ಸೊ ಯಾವತ್ತೂ ರಿಪಬ್ಲಿಕ್ ಡೇ ನಾನು ಹೋಗಿಲ್ಲ ಇಲ್ಲಿ, ಬಟ್ ಈ ಸಲ ಹೋಗ್ತಾ ಇದ್ದೀನಿ. ಜಾನ್ ಕರೆದೆ ಬನ್ನಿ ಅಂತ, ಬಟ್ ಅವರು ಇಲ್ಲ, ಇಡೀ ದಿನ ಎಲ್ಲ ಸುಮ್ಮನೆ ಅದೇ ಹೋಗ್ಬಿಡುತ್ತೆ, ನಂಗೆ ಬೇರೆ ಕೆಲಸ ಇದೆ, ಆಫೀಸ್ ವರ್ಕ್ ಇದೆ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಅವ್ರೇನು ಬರ್ತಾ ಇಲ್ಲ. ನಾನು ಆ್ಯಂಡ್ ಆಯು ಇಬ್ಬರೇ ಹೋಗ್ತಾ ಇದ್ದೀವಿ. Come here, come here. See, this is my my best friend, my best friend.
<laughs> No, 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 that's not safe. Ah, that is for kids. Walking ही आ जाओ. साइकिल लेकर आई हूँ.
Mama. Papa, I want
Flag
See ya.
Pokemon sticker.
hoisting, flag hoisting करो
हाँ
Mama, I want Pokemon sticker. Yeah, me.
Flag hoisting ಆಯಿತು. ಫ್ಲ್ಯಾಗ್ ಹಾಯ್ಸ್ಟಿಂಗ್ ಎಲ್ಲ ಆಗಿದ್ದಾದಮೇಲೆ ನಾವೆಲ್ಲರೂ ನಮ್ಮ ನ್ಯಾಷನಲ್ ಆ್ಯಂಥಮ್ನ ಹಾಡಿದ್ವಿ.
Hey.
To share a few words of wisdom for our community before we disperse.
ಆಯುಕೋ.
Sitilal Das.
नए दौर में लिखेंगे मिलकर नई कहानी।
ಇದಾದಮೇಲೆ ಅಲ್ಲಿ ಬ್ರೇಕ್ಫಾಸ್ಟ್ ಕೂಡ ತಿಂದ್ವಿ.
And hundred meters with.
<laughs>
No, give it back.
So ಮನೆಗೆ ಬಂದಿದ್ದಾಯಿತು ಫ್ರೆಂಡ್ಸ್. ಮನೆಗೆ ಬಂದಮೇಲೆ ಡ್ರೆಸ್ ಚೇಂಜ್ ಮಾಡಿದೆ, ಆಯುಗೂ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಈಗ ಇಲ್ಲಿ ನೋಡಿ ನುಗ್ಗೆಕಾಯ್ದು ಜಸ್ಟ್ ಫ್ರೈ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೆನ್ನೆ ಅವರೆಕಾಳು ಸಾರು ಮಾಡಿದ್ದೆ, ಅದನ್ನು ಸ್ವಲ್ಪ ಇದೆ. ಸೊ ಅದ್ರ ಜೊತೆಲಿ ಇದನ್ನು ಸರಿ ಹೋಗುತ್ತೆ. ಸೊ ಇವತ್ತಿಂದ ಆ್ಯಕ್ಚುಲಿ ನಾನು ಹಾರ್ಡ್ ಚಾಲೆಂಜ್ ಮತ್ತೆ ಸ್ಟಾರ್ಟ್ ಮಾಡೋಣ, ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಇವತ್ತು ಮತ್ತೆ ನಾನು ಉದ್ದಿನ ವಡೆ ತಿಂದೆ, ಆಮೇಲೆ ಮೈಸೂರು ಬೋಂಡ ಇತ್ತು ಅದು ತಿಂದೆ. ಜಸ್ಟ್ ಇಡ್ಲಿ ಸಾಂಬಾರು ತಿನ್ನೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಇಡ್ಲಿ ಸಾಂಬಾರು ಅಷ್ಟೇ ತಿನ್ನೋಕ್ಕಾಗಲಿಲ್ಲ, ಇದನ್ನು ಜೊತೇಲಿ ತಿನ್ನಂಗಾಯಿತು. ಸೊ it's okay. ಬೆಳಗ್ಗೆ ಮಾತ್ರ ಅಷ್ಟು ತಿಂದಿದ್ದೀನಿ. ಮಧ್ಯಾಹ್ನ ಆ್ಯಂಡ್ ಈವ್ನಿಂಗ್ ಸ್ವಲ್ಪ ಮೇಂಟೈನ್ ಮಾಡಿದರೆ ಇವತ್ತಿಂದು ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ. ಇಲ್ಲ ಮಧ್ಯಾಹ್ನ ಈವ್ನಿಂಗ್ ಕೂಡ ಹೆವಿ ತಿಂದೆ ಅಂದರೆ ಮುಗೀತು. ಬಟ್ ನಾಳೆಯಿಂದ ಮಾತ್ರ ಪಕ್ಕಾ ನಾನು ಹಾರ್ಡ್ ಚಾಲೆಂಜ್ ಕಂಟಿನ್ಯೂ ಮಾಡೇ ಮಾಡ್ತೀನಿ. Because ನನಗೆ ಇವ್ರ ಮನೇಲಿದ್ದರೆ ಇದೆಲ್ಲ ಸ್ವಲ್ಪ ಏರುಪೇರು ಆಗಿಬಿಡುತ್ತೆ. ಸ್ಟ್ರಿಕ್ಟಾಗಿದ್ದರೆ ಏರುಪೇರು ಆಗಲ್ಲ, ಬಟ್ ನಾನೇ ಸ್ವಲ್ಪ ಫ್ರೀ ತಗೊಂಡೆ. Because Saturday ಇವ್ರಿಗೆ ಸ್ಕೂಲ್ ಇತ್ತು ಆ್ಯಂಡ್ ಜಾನ್ ಜೊತೆ ನಾನು ಹೊರಗಡೆ ಹೋಗಿ ನಾನು ಅವರು ಜಸ್ಟ್ ಹೀಗೆ ಚಿಲ್ ಮಾಡ್ಕೊಂಬರೋಣ, we time ಇರಲಿ ಅಂತ, ನಮ್ಮದೇ ಆದ ಟೈಮ್ ಇರಲಿ ಅಂತ. ಸೊ ಅದಕ್ಕೋಸ್ಕರ ನಾನೇ ಅದನ್ನು ಚೀಟ್ ಡೇ ಅಂತ ಕನ್ಸಿಡರ್ ಮಾಡಿದ್ದೆ.
ಆ್ಯಂಡ್ ನೆಕ್ಸ್ಟ್ ಅದಾದಮೇಲೆ ಸಂಡೇ ಸಂಡೇ ನಾನು ಅಷ್ಟೊಂದು ಹೆವಿ ಏನು ತಿನ್ನಲಿಲ್ಲ, ಬಟ್ ಇವತ್ತು ಸ್ವಲ್ಪ ಇದಾಗಿದೆ. ಬಟ್ ಜಾಸ್ತಿ ಹೆವಿ ಏನು ತಿಂದಿಲ್ಲ ನಾನು, ನನ್ನ ಡಯಟ್ ಹಾಳಾಗೋ ರೀತಿಯಲ್ಲಿ. ಸೊ ಮೇಂಟೈನ್ ಆಗುತ್ತೆ, ಇಲ್ಲ ಅಂದಿದ್ರೆ ಪೂರ್ತಿ ವೆಯ್ಟ್ ಗೇನ್ ಆಗಿರ್ತಿತ್ತು ಇಷ್ಟೊತ್ತಿಗೆ. And you can see tiffin ತಿಂದಿದ್ದೀನಿ, ಹೊಟ್ಟೆ ತುಂಬ ಟಿಫನ್ ತಿಂದಿದ್ದೀನಿ. ಸೊ ಹೊಟ್ಟೆ ಕೂಡ ಅಷ್ಟೊಂದು ಈ ಥರ ಏನು ಬಂದಿಲ್ಲ. ಬಟ್ ಆದರೂ ಕೂಡ ನಾಳೆಯಿಂದ ಮತ್ತೆ ರೆಗ್ಯುಲರ್ ಆಗಿ ಸ್ಟಾರ್ಟ್ ಕಂಟಿನ್ಯೂ ಮಾಡ್ತೇನೆ. ಸ್ಟಾರ್ಟ್ ಅಲ್ಲ, ಕಂಟಿನ್ಯೂ ಮಾಡ್ತೇನೆ. ಮಧ್ಯದಲ್ಲಿ ಒಂದು two three two days gap ಆಗಿತ್ತು, ಬ್ರೇಕ್ ಆಗಿತ್ತು. ಸೊ ನುಗ್ಗೆಕಾಯಿ ಎಲ್ಲ ಹೆಚ್ಚಿಬಿಟ್ಟು ವಾಶ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಈಗ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್ ಬನ್ನಿ, ನಾನು ನನ್ನ ಹತ್ರ ಇರುವಂತಹ ಹ್ಯಾಂಡ್ ಬ್ಯಾಗ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಜಸ್ಟ್ ಹ್ಯಾಂಡ್ ಬ್ಯಾಗ್ ಅಷ್ಟೇ ಅಲ್ಲ, ನಾನು ಕೆಲವು ಸ್ಲಿಂಗ್ ಬ್ಯಾಗ್ಸ್ ಕೂಡ ಇದೆ, ಅದನ್ನು ಕೂಡ ಶೇರ್ ಮಾಡ್ತೀನಿ. ಆ್ಯಂಡ್ ಯಾವ್ದ್ಯಾವ್ದು ಯಾವಾಗ ಯಾವಾಗ ತಗೊಂಡಿದ್ದು ಅಂತ ನೆನಪಂತೂ ಇಲ್ಲ, ಬಟ್ ಹೇಳ್ತೀನಿ, ಡೀಟೇಲ್ ಆಗಿ ಹೇಳ್ತೀನಿ. ಅದು ನೆನಪು ಸ್ವಲ್ಪ ಇದ್ರೆ ಹೇಳ್ತೀನಿ. ಓಕೆ, ಏನು ಮಾತಾಡ್ತಿದ್ದೀನಪ್ಪ ನಾನು, ಬಟ್ ಹೇಳ್ತೀನಿ ಫ್ರೆಂಡ್ಸ್. ಓಕೆ, ಫಸ್ಟ್ ರೈಟ್ ನಾವು ನಾವು ರೆಗ್ಯುಲರ್ ಆಗಿ ನಾನೀಗ ಯೂಸ್ ಮಾಡ್ತಾ ಇರುವಂಥದ್ದೇ ಸ್ಟಾರ್ಟ್ ಮಾಡ್ತೀನಿ. ಸೊ ಇದೆಷ್ಟು ಹೆವಿ ಇದೆ ನೋಡಿ, ಯಾಕಂದ್ರೆ ಇದ್ರಲ್ಲಿ ಸಾಮಾನೆಲ್ಲ ತುಂಬಿಟ್ಟಿದ್ದೀನಿ. ಸೊ ಇದು ನನ್ನ ರೈಟ್ ನಾವು ನಾನೀಗ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಿರುವಂಥ ಹ್ಯಾಂಡ್ ಬ್ಯಾಗ್. ಸೊ ಇದು ಫ್ಲೈಯಿಂಗ್ ಬೆರ್ರಿಯಿಂದ, ಇದ್ರ ಲಿಂಕ್ ಇದೆ, ನಾನು ಇದ್ರ ಲಿಂಕ್ ಬೇಕಿದ್ರೆ ನಾನು ಇಲ್ಲಿ ಪೋಸ್ಟ್ ಮಾಡಿರ್ತೀನಿ, ಅಂದ್ರೆ ಇಲ್ಲಿ ಲಿಂಕ್ ನಾನು ಕೆಳಗಡೆ ಹಾಕಿರ್ತೀನಿ. ಇದು ಅಮೆಝಾನ್ ಅಲ್ಲೇ ತಗೊಂಡಿದ್ದು ನಾನು. ಸೊ ಇದ್ರ ಲೋಗೋ ಕೂಡ ಇದೆ, ಎಫ್ ಬಿ ಅಂತ. ಸೊ ಇದು ಫ್ಲೈಯಿಂಗ್ ಬೆರಿಯಿಂದ ತಗೊಂಡಿದ್ದು. ಆ್ಯಂಡ್ ಪ್ಲೀಸ್ ಬ್ಯಾಗ್ ಒಳಗೆ ಏನಿದೆ ಅಂತ ತೋರ್ಸ ತೋರ್ಸೋದಕ್ಕಂತೂ ಆಗಲ್ಲ, because bag ಒಳಗಡೆ ಹಾಳ ಮೂಳ ಎಲ್ಲ ತುಂಬ್ಕೊಂಡ್ಬಿಟ್ಟಿದ್ದೀನಿ. ಆಯುದು ವೈಪ್ಸ್ ಅಂತೆ, ಆಮೇಲೆ ಅವನ ಎಕ್ಸ್ಟ್ರಾ ಒಂದ್ ಬಟ್ಟೆ ಕೂಡ ಇದ್ರಲ್ಲಿ ಇರುತ್ತೆ. ನನ್ನ ಬಟ್ಟೆ ಯಾವಾಗ್ಲೂ ಇಟ್ಕೊಂಡಿರ್ತೀನಿ, because ಎಲ್ಲಿಗಾದ್ರೂ ಹೋದಾಗ ಪೂರ್ತಿ ಇಲ್ಲೆಲ್ಲ ಚಾಕ್ಲೇಟ್ ಎಲ್ಲ ಮಾಡ್ಕೊಂಡಿರ್ತಾನೆ, ಅದಕ್ಕೋಸ್ಕರ. ಆ್ಯಂಡ್ ನೆಕ್ಸ್ಟ್ ಇದ್ರಲ್ಲಿ ಅವ್ನ ಕುಕೀಸ್ ಇರುತ್ತೆ, ಚಾಕ್ಲೇಟ್ಸ್ ಇರುತ್ತೆ, ಆಮೇಲೆ ನನ್ನ ಫೋನ್ ಎಲ್ಲ ಇರುತ್ತೆ. ಫೋನ್ ರೈಟ್ ನಾವೀಗ ನನ್ನ ಹತ್ರ ಹೊರಗಡೆ ಇದೆ. ಆ್ಯಂಡ್ ಈ ಥರ ಎಲ್ಲ ಇದೆ. ಸೊ ಬಟ್ ಇದು ತುಂಬಾ ಕಂಫರ್ಟಬಲ್, ತುಂಬಾ ಇಷ್ಟ ನನಗೆ, ತುಂಬಾ ಚೆನ್ನಾಗಿದೆ. ಇಲ್ಲಿ ಹೊರಗಡೆ ಕೂಡ ಒಂದು ಜಿಪ್ ಇದೆ, ಇದ್ರಲ್ಲೂ ಕೂಡ ನಾನು ಅದು ಇದು ದುಡ್ಡು ಕಾಯಿನ್ಸ್ ಎಲ್ಲ ಇಟ್ಕೊಂಡಿರ್ತೀನಿ. ನನ್ನ ಕಾರ್ ಕೀ ಕೂಡ ಇದ್ರಲ್ಲೇ ಇರುತ್ತೆ. ಆ್ಯಂಡ್ ಸ್ಪೇಸ್ ಕೂಡ ತುಂಬಾ ಚೆನ್ನಾಗಿದೆ. ಬಟ್ ಇಲ್ಲಿ ನೋಡಿ ಏನೇನ್ ತುಂಬ್ಕೊಂಡಿದೀನಿ ಅಂತ. ಅವನ್ ವೈಪ್ಸ್ ಇದೆ, ಅವನ್ದು ಕುಕೀಸ್ ಇದೆ. ಆ್ಯಂಡ್ ಆಕ್ಚುಲಿ ಇದು ನನ್ನ ಬ್ಯಾಗ್ ಅಂತ ಹೇಳೋದಕ್ಕಿಂತಲೂ ಅವನ ಸಾಮಾನ್ ತುಂಬ್ಸ್ ಇಟ್ಕೊಳ್ಳುವಂತಹ ಬ್ಯಾಗ್ ಇದು.
ಸೊ ಇದು ಫ್ಲೈಯಿಂಗ್ ಬೆರ್ರಿಯಿಂದ. ಆ್ಯಂಡ್ ರೈಟ್ ನಾವು ನಾನೀಗ ಅಟ್ ಪ್ರೆಸೆಂಟ್ ಯೂಸ್ ಮಾಡ್ತಿರೋದು. ಆ್ಯಂಡ್ ಇದನ್ನು ತಗೊಂಡು ಒಂದು ಏಯ್ಟ್ ಮಂತ್ಸ್ ಆಗಿದೆ ಅಷ್ಟೇ ಫ್ರೆಂಡ್, ಜಾಸ್ತಿ ದಿವಸ ಆಗಿಲ್ಲ. And quality is top notch, ತುಂಬ ಸಖತ್ತಾಗಿದೆ. ಇದ್ರ price maybe eighteen hundred eighteen hundred ಇರ್ಬೋದು ಅಥವಾ ಫಿಫ್ಟೀನ್ ಹಂಡ್ರೆಡ್ ಇರ್ಬೋದು, ಮೋಸ್ಟ್ಲಿ ಒಂದೂವರೆ ಸಾವಿರ ಅಥವಾ ಇರಬಹುದು. ನಾನು ನೋಡಿ ನಾನು ನಿಮಗೆ ಸೈಡಿಗೆ ಇಲ್ಲಿ ಹಾಕಿರ್ತೀನಿ. ಓಕೆ, ಇದು ಫಸ್ಟ್ ಬ್ಯಾಗ್. ನೆಕ್ಸ್ಟ್ ಬ್ಯಾಗ್ ಇದು ಇದು ಅರೌಂಡ್ ನಾನು ತಗೊಂಡು ಟೂ ಇಯರ್ಸ್ ಅಂತೂ ಆಯಿತು. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಟಾಪ್ ನಾಚ್ ಅಂತ ಹೇಳ್ತೀನಿ. ಎಷ್ಟು ಹೆವಿ ವೇಟ್ ಎಲ್ಲ ಇಟ್ಕೊಂಡಿದ್ದೀನಿ ಗೊತ್ತಾ ಇದ್ರಲ್ಲಿ ನಾನು. ಆಯು ಹುಟ್ಟುಬಿಟ್ಟು ಒಂದು ವರ್ಷ ಆದ್ಮೇಲೆ ನಾನು ಇದನ್ನ ತಗೊಂಡಿದ್ದು. ಅದು ತುಂಬಾ ಸಖತ್ತಾಗಿದೆ. ಇದ್ರ ಒಳಗಡೆ ಆಯು ಬಟ್ಟೆ, ನನ್ನ ಬಟ್ಟೆ, ಆಮೇಲೆ ಪವರ್ ಬ್ಯಾಂಕ್, ನನ್ನ ಒಂದು ಟೂ ತ್ರೀ ಫೋನ್ಸ್ ಇದೆ ನಂದು. ಸೊ ಫೋನ್, ಆಮೇಲೆ ಈವನ್ ನಾನು ಆಯುಗೋಸ್ಕರ ಸ್ನ್ಯಾಕ್ಸ್, ಅಕಸ್ಮಾತ್ ಏನಾದ್ರು ಬಾಕ್ಸಲ್ಲಿ ನಾನು ಏನಾದ್ರು ಮಾಡಿ ಇಟ್ಕೊಂಡಿದ್ರೆ ಅದು ಕೂಡ ಅದ್ರೆಲ್ಲ ತುಂಬ್ಕೋತೀನಿ. ಬಟ್ ಇದಕ್ಕೆ ಸಿಂಗಲ್ ಜಿಪ್ ಅಷ್ಟೇ ಇರೋದು, ಈ ಕಡೆ ಅಥವಾ ಈ ಕಡೆ ಜಿಪ್ ಇಲ್ಲ. ಇದ್ರ ಬ್ರ್ಯಾಂಡ್ ನೇಮ್ ಕೂಡ ಇಲ್ಲ ಫ್ರೆಂಡ್ಸ್. ಬಟ್ ಇದು ಕೂಡ ನಾನು ಅಮೆಝಾನ್ ಅಲ್ಲೇ ತಗೊಂಡಿದ್ದು, ತಗೊಂಡು ಟೂ ಇಯರ್ಸ್ ಆಯ್ತು. ಬಟ್ ಸಖತ್ತಾಗಿದೆ. ಪಾರ್ಟಿ ಗಿಟಿಗೆ ಹೋಗೋಕ್ಕೂ ಕೂಡ ತುಂಬಾ ಚೆನ್ನಾಗಿದೆ, ರೆಗ್ಯುಲರ್ ಯೂಸ್ಗೂ ಕೂಡ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಗೋಲ್ಡ್ ಕಲರ್ ಕೂಡ ಇತ್ತು, ಬಟ್ ನಾನು ಇದನ್ನ ಚೂಸ್ ಮಾಡಿದೆ. ಆ್ಯಂಡ್ ಇದನ್ನ ಯೂಸ್ ಮಾಡಿ ಆಕ್ಚುಲಿ ನಾನು ಹೇಳಿ ತೋರಿಸಿದ್ನಲ್ಲ ಫ್ಲೈಯಿಂಗ್ ಬೆರ್ರಿ ಹ್ಯಾಂಡ್ ಬ್ಯಾಗ್, ಅದು ಬಂದ್ಮೇಲಿಂದ ಇದನ್ನ ನಾನು ಯೂಸೇ ಮಾಡಿಲ್ಲ. ಇಲ್ಲಿ ನೋಡಿ, ಆ ಇದೊಂದು ಪ್ಯಾಂಟ್ ಇದೆ ಇದರಲ್ಲಿ, ಅವನ ಡೈಪರ್ಸ್, ಅವನ ಇನ್ನೊಂದು ಪ್ಯಾಂಟ್, ಆ್ಯಂಡ್ ನೆಕ್ಸ್ಟ್ ನನ್ನ ಈ ಟ್ರೈಪೋಡ್ ಸ್ಟ್ಯಾಂಡ್ ಅನ್ಕೋತೀನಿ, ಇದು ಅವನ ಟಾಯ್ಸ್. ಬಟ್ ಒಳಗಡೆ ಒಂದು ಚಿಕ್ಕ ಮೊಬೈಲ್ ಅಥವಾ ಕಾಯಿನ್ಸ್ ಇಟ್ಕೊಳ್ಳೋಕೆ ಒಂದು ಪಾಕೆಟ್ ಕೊಡ್ತಾರೆ, ಆ್ಯಂಡ್ ಇನ್ನೊಂದು ಜಿಪ್ ಇರುವಂಥ ಪಾಕೆಟ್ ಇದೆ. ತೋರಿಸ್ಲಾ ಬೇಡವಾ? ಪ್ಲೀಸ್ don't judge me, ಯಾಕಂದ್ರೆ ನಾನು ಇದನ್ನೆಲ್ಲ ವಾಶ್ ಮಾಡಿ ಇಡಬೇಕು, ನಂಗೆ ಸ್ವಲ್ಪ ಟೈಮ್ ಸಿಕ್ಕಿಲ್ಲ, ಸೊ ವಾಶ್ ಮಾಡಿಲ್ಲ. ಹೀಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲೊಂದು ಜಿಪ್ ಬರುತ್ತೆ. ಆ್ಯಂಡ್ ಇದಾಗಲಿ two years friends, two years ಆಯ್ತು ತಗೊಂಡು. ಆ್ಯಂಡ್ ಈ ಥರ ಒಂದು ಪಾಕೆಟ್ ಕೊಡ್ತಾರೆ. ಈಗ ಎಲ್ಲ ಒಳಗಡೆ ತೋರಿಸ್ಬಿಟ್ರೆ ನನ್ನ ಮರ್ಯಾದೆ ನಾನೇ ತಕ್ಕೊಳಂಗಾಗುತ್ತೆ, ಅದಕ್ಕೋಸ್ಕರ ತೋರ್ಸಲ್ಲ. ಬಟ್ ಜಿಪ್ ಸಖತ್ತಾಗಿದೆ ಕ್ವಾಲಿಟಿ. ನಾನು ಇದನ್ನ ತಗೊಂಡಿದ್ದು I think fifteen ಹಂಡ್ರೆಡ್ಗೆ ಅಂದ್ಕೋತೀನಿ. ಬಟ್ ಇವಾಗ ಇದು ಥೌಸಂಡ್ ಟೂ ಹಂಡ್ರೆಡ್ ಅಥವಾ ಥೌಸಂಡ್ ರುಪೀಸ್ ಇರಬಹುದು. ಇವಾಗ ಇದ್ರ ಲಿಂಕ್ ಸಿಕ್ಕರೆ ನಾನು ಡೆಫಿನೆಟ್ಲಿ ಹಾಕ್ತೀನಿ. ಇದು ಕೂಡ ಅಮೆಝಾನ್ ಅಲ್ಲೇ ತಗೊಂಡಿದ್ದು. ಆ್ಯಂಡ್ ನೆಕ್ಸ್ಟ್ ಈಗ ನನ್ನ ಹತ್ರ ಇರೋ ರೈಟ್ ನಾವು ಟೂ ಹ್ಯಾಂಡ್ ಬ್ಯಾಗ್ ಅಷ್ಟೇ ಇರೋದು ಫ್ರೆಂಡ್ಸ್. ಸದ್ಯಕ್ಕೆ ನಾನು ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಹಾ, ಇನ್ನೊಂದಿದೆ, ಮರ್ತ್ಬಿಟ್ಟಿದ್ದೀನಿ, ಅಕ್ಕ ಬೈಕೋತಾಳೀಗ. ಸೊ ನಮ್ಮ ಅಕ್ಕ ನನಗೆ ಇದನ್ನ ಗಿಫ್ಟ್ ಮಾಡಿದ್ಲು. ಆ ಏನಕ್ಕೆ ಗಿಫ್ಟ್ ಮಾಡಿದ್ಲು ಅಂದ್ರೆ, ಓಕೆ, ಹೇಳ್ತೀನಿ. ಹಾ ನೋಡಿ, ಇದು ಕೂಡ ಫ್ಲೈಯಿಂಗ್ ಬೆರಿ ಟೈಪ್ ಬರುತ್ತೆ, ಗ್ರೇ ಕಲರ್, ಬಟ್ ಕ್ಯೂಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಇದುವರೆಗೂ ನಾನು ಇದನ್ನ ಯೂಸ್ ಮಾಡಿಲ್ಲ, ಬಟ್ ಯೂಸ್ ಮಾಡಬೇಕು, ತುಂಬಾ ಸಖತ್ತಾಗಿದೆ. ಇಲ್ಲಿ ನೋಡಿ ಎಷ್ಟು ಜಿಪ್ಸ್ ಇದೆ. ನಮ್ಮ ಅಕ್ಕಂಗೆ ನಮ್ಮ ಮಮ್ಮಿಗೆ ಹ್ಯಾಂಡ್ ಬ್ಯಾಗ್ ಅಂದ್ರೆ ಜಿಪ್ ತುಂಬಾ ಇರ್ಬೇಕು, ಪಾಕೆಟ್ಸ್ ಎಲ್ಲ ತುಂಬಾ ಇರ್ಬೇಕು. ಸೊ ಅದೇ ತರದ್ದು ಸೆಲೆಕ್ಟ್ ಮಾಡಿದಾಳೆ. ಸೊ ಇಲ್ಲೊಂದು ಜಿಪ್ ಬರುತ್ತೆ ಅಂಡ್ ಇಲ್ಲೊಂದು ಜಿಪ್ ಇದೆ, ಇಲ್ಲೊಂದು ಜಿಪ್ ಇದೆ. ಇದು ಕ್ಯೂಟ್ ಆಗಿರುವಂತ ಒಂದು ಪಂ ಪಂ ತರ ಇದೆ, ಕ್ಯೂಟ್ ಆಗಿದೆ, ಚೆನ್ನಾಗಿದೆ. ಅಂಡ್ ನಮ್ಮ ಅಕ್ಕ ಗಿಫ್ಟ್ ಮಾಡಿ ನನಗೆ ಕಳ್ಸಿದ್ದಾಗ್ಲಿಂದಲೂ ಕಳಿಸಿ ಫೋರ್ ಫೈವ್ ಮಂತ್ಸ್ ಆಯ್ತು ಅನ್ಕೋತೀನಿ. ಯಾಕಂದ್ರೆ ಇದನ್ನ ರೀಸೆಂಟ್ಲಿ ಪರ್ಚೇಸ್ ಮಾಡಿದ್ದೆ ಸೇಮ್, ಅದಕ್ಕೆ ನಾನು ಆಲ್ಮೋಸ್ಟ್ ಸೇಮ್ ಕಲರ್ ಆಗುತ್ತೆ ಅಂತ. ಸೊ ಅದನ್ನ ಸದ್ಯಕ್ಕೆ ಯೂಸ್ ಮಾಡಿಲ್ಲ, ಬಟ್ ಇದು ತುಂಬಾ ಸಖತ್ತಾಗಿದೆ. ಇಲ್ಲಿ ನೋಡಿ ಜಿಪ್, ಅಂಡ್ ಜಿಪ್ ಒಳಗಡೆ ಇಲ್ಲೊಂದು ಜಿಪ್ ಬರುತ್ತೆ. ಅಂಡ್ ಇದು ಒಂದು ಸ್ಟ್ರಾಪ್ ಕೊಟ್ಟಿದ್ದಾರೆ ಅಂಡ್ ಇಷ್ಟು ಸ್ಪೇಸ್ ಇದೆ. ಅಂಡ್ ನೆಕ್ಸ್ಟ್ ಇನ್ನೊಂದು ಜಿಪ್ ಇದೆ ಇದಕ್ಕೆ. ಸೊ ಇದು ನಮ್ಮ ಅಕ್ಕ ಎಲ್ಲಿಂದ ತಗೊಂಡಿದ್ದು ಅಂತ ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ. ಬಟ್ ಯಾಕಂದ್ರೆ ಗಿಫ್ಟ್ ಮಾಡಿರೋದು ಎಲ್ಲಿಂದ ಎಷ್ಟು ಅಂತ ಕೇಳಬಾರ್ದು. ಸೊ ನೋಡಿ ಫುಲ್ ಸ್ಪೇಷಿಯಸ್ ಆಗಿದೆ, ಸಖತ್ತಾಗಿದೆ. ಸೊ ಇಲ್ಲೊಂದಿದೆ. ಮೇ ಬಿ ನಾನು ಆಲ್ಟರ್ನೇಟ್ ಡೇಸ್ ಆಗಿ ಇದನ್ನು ಕೂಡ ಯೂಸ್ ಮಾಡ್ತೀನಿ. ಯಾಕಂದ್ರೆ ನನಗೆ ಯಾವ ರೀತಿ ಆಗುತ್ತೆ ಅಂದ್ರೆ ರೆಗ್ಯುಲರ್ ಆಗಿ ಯೂಸ್ ಮಾಡೋದಿರುತ್ತಲ್ಲ, ರೆಗ್ಯುಲರ್ ಆಗಿ ಯೂಸ್ ಮಾಡೋದ್ರಲ್ಲಿ ಅದು ಇದು ತುಂಬ್ಕೊಂಡಿರ್ತೀನಿ. ಅಂದ್ರೆ ಆ you things not ನಂದು ನಂದಾದ್ರೆ ಫೋನ್ ಇರುತ್ತೆ, ಸ್ವಲ್ಪ ದುಡ್ಡಿರುತ್ತೆ ಅಷ್ಟೇ. ಅದು ಇದು ತುಂಬ್ಕೊಂಡಿದ್ದಾಗ ಮತ್ತೆ ಚೇಂಜ್ ಮಾಡಿದ್ರೆ ಕೆಲವು ಸಲ ಅದೇ ಟೈಮ್ಗೆ ಒಂದ್ ಏನಾದ್ರೂ ಒಂದು ಮಿಸ್ ಆಗಿರುತ್ತೆ ಅಥವಾ ಮರ್ತೋಗಿರ್ತೀನಿ ಹಾಕೊಳ್ಳೋದು. ಬಟ್ ನನಗೆ ನೆಸೆಸರಿಯಾಗಿ ಅದು ಅದ್ರ ಅವಶ್ಯಕತೆ ಬೀಳುತ್ತೆ, ಅದು ನೀಡ್ ತುಂಬಾ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಚೇಂಜ್ ಮಾಡುವಾಗ ಈ ರೀತಿ ಸ್ವಲ್ಪ ಯೋಚನೆ ಮಾಡ್ತೀನಿ. ಸೊ ರೆಗ್ಯುಲರ್ಲಿ ಕೆಲವು ಸಲ ಅದನ್ನೇ ಸೇಮ್ ಯೂಸ್ ಮಾಡ್ತಾ ಹೋಗ್ತೀನಿ. ಓಕೆ, ಇಷ್ಟು ನನ್ನ ಹತ್ರ ಇರುವಂತ ಹ್ಯಾಂಡ್ ಬ್ಯಾಗ್ ಕಲೆಕ್ಷನ್ಸ್. ಎಲ್ಲವೂ ಟಾಪ್ ನಾಚ್ ಆಗಿರುವಂತಹ ಬ್ರ್ಯಾಂಡೆಡ್ ತರ ಏನೂ ಇಲ್ಲ, ಇರೋದ್ರಲ್ಲೇ ಒಳ್ಳೆ ಬ್ರ್ಯಾಂಡ್, ಒಳ್ಳೆ ಕ್ವಾಲಿಟಿ ನೋಡ್ತೀನಿ. ನಾನು ಫಸ್ಟ್ ಟಾಪ್ ಬ್ರ್ಯಾಂಡ್ ಈ ತರ ನೋಡಲ್ಲ ಫ್ರೆಂಡ್ಸ್. ನಾನು ಬ್ರ್ಯಾಂಡ್ ಅಂದ್ರೆ ಕ್ವಾಲಿಟಿ ನೋಡ್ತೀನಿ ಅಂಡ್ ಪ್ರೈಸ್ ನೋಡ್ತೀನಿ. ಸ್ವಲ್ಪ ವರ್ತ್ it ಅಂತ ಅನ್ಸ್ಬೇಕು, ಆಮೇಲೆ ಅಫೋರ್ಡಬಲ್ ಆಗಿರ್ಬೇಕು, ಆ ಥರದ್ದು ಕ್ವಾಲಿಟಿ ಚೆನ್ನಾಗಿರ್ಬೇಕು, ತುಂಬಾ ದಿನ ಬಾಳಿಕೆ ಬರಬೇಕು. ಸೊ ಅಂಥದ್ದನ್ನೇ ತಗೋತೀನಿ. ಸೊ ಇಷ್ಟು ನನ್ನ ಹ್ಯಾಂಡ್ ಬ್ಯಾಗ್. ಈಗ ಸ್ಲಿಂಗ್ ಬ್ಯಾಗಿಗೆ ಬರೋಣ. ಸ್ಲಿಂಗ್ ಬ್ಯಾಗಲ್ಲಿ ಫಸ್ಟ್ ಈ ಸ್ಲಿಂಗ್ ಬ್ಯಾಗ್, ಇದು ರೈಟ್ ನಾವು ನಾನು ಈಗ ಇದನ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ಯಾವಾಗ ತಗೊಂಡಿದ್ದು ಅಂದ್ರೆ ನನ್ನ ಮದುವೆ ಟೈಮ್ನಲ್ಲಿ ಅಥವಾ ಮದ್ವೆಗೂ ಮುಂಚೆ ಇದನ್ನ ತಗೊಂಡು ಇಟ್ಕೊಂಡಿದ್ದೆ. ಸೇಮ್ ಈ ತರದ್ದೊಂದಿದೆ, ಇದೇ ತರದ್ದು ಒಂಥರ ಟರ್ಮರಿಕ್ ಕಲರ್ ಇರುತ್ತಲ್ಲ, ಟರ್ಮರಿಕ್ಕಿಂತಲೂ ಸ್ವಲ್ಪ ಅರಿಶಿನಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಾಕಿದ್ರೆ ಯಾವ ಕಲರ್ ಬರುತ್ತೆ, ಒಂಥರ ಕಲರ್ ಫ್ರೆಂಡ್ ಅದು ಫ್ರೆಂಡ್ಸ್ ಅದು ಆ ಥರದ ಕಲರ್ ಕೂಡ ತಗೊಂಡಿದ್ದೆ. ಅದು ಇಲ್ಲಿ ತಗೊಂಡ್ಬಂದಿದ್ದೀನಾ ಅಥವಾ ಮನೆಯಲ್ಲೇ ಬಿಟ್ಟು ಬಂದ ಅಲ್ಲಿ ಮಮ್ಮಿ ಮನೇಲಿ ನೆನಪಾಗ್ತಿಲ್ಲ ನನಗೆ. ಬಟ್ ನನಗೆ ಇಲ್ಲಂತೂ ಇಲ್ಲ, ಸಿಗ್ತಾ ಇಲ್ಲ ನನಗೆ. ಬಟ್ ಇದು ರೈಟ್ ನಾವು ನಾವು ಯೂಸ್ ಮಾಡ್ತಿರೋವಂಥದ್ದು.
ಆ್ಯಂಡ್ ಡೈಲಿ ನನ್ನ ಆಯುಗೆ ಪಾರ್ಕಿಗೆ ಕರ್ಕೊಂಡು ಹೋದಾಗ ಅಥವಾ ಪಕ್ಕದಲ್ಲಿ ಇಲ್ಲೇ ಹತ್ತಿರದಲ್ಲಿ ಎಲ್ಲಾದ್ರೂ ಶಾಪಿಗೆ ಹೋಗಿ ಬರಬೇಕು ಅಂತ ಅಂದಾಗ ನಾನು ಈ ಬ್ಯಾಗ್ ತಗೊಂಡು ಹೋಗ್ತೀನಿ. ತುಂಬಾ ಕಂಫರ್ಟಬಲ್. ಇಲ್ಲಿ ನೋಡಿ ಸ್ಟ್ರ್ಯಾಪ್ ತುಂಬಾ ಚೆನ್ನಾಗಿದೆ. ಒಂಥರ ಇದು ಲೆದರೈಟ್ ತರ ಬರುತ್ತೆ, ಲೆದರ್ ಅಲ್ಲ ಲೆದರೈಟ್ ತರ. ಜಿಮ್ಮಿ ಚೂ ಅಂತೆ ಇದ್ರ ಬ್ರ್ಯಾಂಡ್. ಬಟ್ ನಾನು ಇದನ್ನ ಲೋಕಲ್ ಮಾರ್ಕೆಟ್ ಅಲ್ಲೇ ತಗೊಂಡಿದ್ದು ಚಿತ್ರದುರ್ಗದಲ್ಲಿ. ಆಮ್, ಎಲ್ಲಿ ಮೇನ್ ರೋಡ್ ಇದೆಯಲ್ಲ, B D road, B D road ಅಲ್ಲಿ ರೇಮಂಡ್ ಶಾಪ್ ಇದೆ. ಅದ್ರ ಅಕ್ಕಪಕ್ಕ ಒಂದು ಶಾಪ್ ಬರುತ್ತೆ, ಅಲ್ಲೇ ತಗೊಂಡಿದ್ದು. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಜಿಪ್ ಕೂಡ ನನ್ ಮದ್ವೆ ಆ, ಆಗೋಕ್ಕೂ ಮುಂಚೆ ನಾನು ತಗೊಂಡಿದ್ದು, ಬಟ್ ಯೂಸ್ ಮಾಡಿರ್ಲಿಲ್ಲ. ಮದ್ವೆ ಆದ್ಮೇಲೆ ನಾನು ಯೂಸ್ ಮಾಡೋದ್ ಸ್ಟಾರ್ಟ್ ಮಾಡಿದೆ. ಬಟ್ ಜಿಪ್ ತುಂಬಾ ಸಖತ್ತಾಗಿದೆ. ಇದು ಎರಡ್ ಮೂರ್ ಸಲ ವಾಶ್ ಮಾಡಿದೀನಿ ಫ್ರೆಂಡ್ಸ್, ಏನೂ ಆಗಿಲ್ಲ. ಇಲ್ಲಿ ನೋಡಿ, <laughs> ಇದು ನನ್ ಮಗುಂದು. ನನ್ಗೆ ಹೇಳಿದ್ನಲ್ಲ, ನನ್ನ ಬ್ಯಾಗ್ಸ್ ಅಲ್ಲಿ ನನ್ ಮಗನ್ ಸಾಮಾನಂತೂ ಇದ್ದೇ ಇರತ್ತೆ, ನನ್ ಮಗನ್ ಥಿಂಗ್ಸ್. ಅಂಡ್ ಸ್ವಲ್ಪ ಕಾಯಿನ್ಸ್ ಅಂಡ್ ದುಡ್ಡು ಅದು ಇದು ಇಟ್ಕೊಂಡಿರ್ತೀನಿ ನೋಡಿ. ಸೊ ಇಷ್ಟಿದೆ. ಬಟ್ ನಾನೊಂದು ಟೂ ಟು ತ್ರೀ ಟೈಮ್ಸ್ ಇದನ್ನ ವಾಶ್ ಮಾಡಿದೀನಿ, ಯಾಕಂದ್ರೆ ಆ ಇದು ಚಾಕ್ಲೇಟ್ ಅದು ಇದು ಬಿದ್ದು ಹಾಳಾಗಿರುತ್ತೆ, ಹಾಳಂದ್ರೆ ಸ್ಟಿಕ್ಕಿ ಸ್ಟಿಕ್ಕಿ ಆಗಿರುತ್ತೆ ಅಂತ. ಸಖತ್ತಾಗಿದೆ ಕ್ವಾಲಿಟಿ, ಏನೂ ಆಗಿಲ್ಲ. ತಂದಾಗ ಹೇಗಿತ್ತಲ್ಲ ಹೊಸದಾಗಿ ಅದೇ ತರ ಇದೆ. ಓಕೆ, ಈಗ ನೆಕ್ಸ್ಟ್ ಈ ಬ್ಯಾಗ್ ತುಂಬಾ ಅಂದ್ರೆ ತುಂಬಾ ಇಷ್ಟಪಟ್ಟು ತಗೊಂಡೆ. ಈ ತರ ಒಂಥರ ಬಾಕ್ಸ್ ತರ ಇರುವಂತಹ ಸ್ಲಿಂಗ್ ಬ್ಯಾಗ್. ಬಟ್ ನಾನು ರೆಗ್ಯುಲರ್ ಆಗಿ ಇದನ್ನ ಯೂಸ್ ಮಾಡಲ್ಲ ಫ್ರೆಂಡ್ಸ್, ಯಾವಾಗೋ ಒಂದ್ಸಲ ನನ್ನ ಡ್ರೆಸ್ ಮ್ಯಾಚಿಂಗಿಗೆ ಯೂಸ್ ಮಾಡ್ತೀನಿ. ಇದು ಬಾಕ್ಸ್ ತರ ಅಷ್ಟೊಂದು ಸ್ಟೋರೇಜ್ ಇಲ್ಲ, ಜಸ್ಟ್ ಹೀಗೆ ಎಲ್ಲಾದ್ರೂ ಹತ್ತಿರದಲ್ಲಿ ಹೋಗುವಾಗ ನಾನು ಇಂಥ ಸ್ಲಿಂಗ್ ಬ್ಯಾಗ್ ಯೂಸ್ ಮಾಡ್ತೀನಿ. ಆ, ದೂರ ಹೋಗ್ಬೇಕು ಅಂದ್ರೆ ನಾನು ಹ್ಯಾಂಡ್ ಬ್ಯಾಗೇ ಯೂಸ್ ಮಾಡ್ತೀನಿ, because ಮಗ ಇದ್ದಾನೆ. ಆ, ಯಾರಿಗೆಲ್ಲ ಮಕ್ಳಿದಾರಲ್ಲ ಅವ್ರಿಗೆ ಅರ್ಥ ಆಗುತ್ತೆ. ಬಟ್ ಮುಂಚೆ ನಾನು ಮದ್ವೆಗೂ ಮುಂಚೆ only sling bag, only sling ಬ್ಯಾಗ್ಸೇ use ಮಾಡ್ತಿದ್ದೆ. ಹ್ಯಾಂಡ್ ಬ್ಯಾಗ್, ಈ vanity bag no, just sling ಬ್ಯಾಗ್ಸೇ use ಮಾಡ್ತಿದ್ದೆ. ಸೊ ಇದು ನೋಡಿ ಕ್ಯೂಟ್ ಆಗಿದೆ, ಬಾಕ್ಸ್ ಸ್ಲಿಂಗ್ ಬ್ಯಾಗ್ ಅಂತ ಹೇಳ್ತಾರೆ ಇದಕ್ಕೆ. ಸಖತ್ತಾಗಿದೆ. ಇಲ್ಲಿ ನೋಡಿ ಹೀಗಿದೆ ಇದ್ರ ಸ್ಪೇಸ್. ಅಂಡ್ ಒಳಗಡೆ ಕೂಡ ಒಂದು ಚಿಕ್ಕ ಜಿಪ್ ಕೂಡ ಕೊಟ್ಟಿದ್ದಾರೆ, ಬಟ್ ಕೈ ಹೋಗೋದ್ ಕಷ್ಟ. ಸೊ ಕಾಯಿನ್ಸ್ ಇಟ್ಕೋಬಹುದು ಅಂಡ್ ಫೋನ್ಸ್ ಅಂಡ್ ನಿಮ್ಮ ಇನ್ಸ್ಟೆಂಟ್ ಆಗಿ ಮೇಕಪ್ ಏನಾದ್ರು ಮಾಡ್ಕೊಳ್ಳೋದಕ್ಕೆ ಒಂದು ಲಿಪ್ಸ್ಟಿಕ್ ಈ ತರ ಎಲ್ಲ ಬರುತ್ತೆ. ಬಟ್ ಇದೆ ಪ್ಲೇಸ್ ಅಂತೂ ಇದೆ, ಸಖತ್ತಾಗಿದೆ, ಕ್ಯೂಟ್ ಆಗಿದೆ. ಜಸ್ಟ್ ಈ ರೀತಿ ಆದ್ರೂ ಹಾಕೊಳ್ಳಿ ಹ್ಯಾಂಡ್ ಬ್ಯಾಗ್ ತರ, ಅಥವಾ ಸ್ಲಿಂಗ್ ಬ್ಯಾಗ್ ತರ ಈ ತರ ಬೇಕಾದ್ರೂ ಹಾಕೋಬಹುದು. ಅಂಡ್ ಇದು ಆಲ್ ಡ್ರೆಸ್ ಟೈಪ್ ಕೂಡ ಮ್ಯಾಚ್ ಆಗುತ್ತೆ. ಸೊ ಒಂದು ನನಗೆ ವೈಟ್ ಕ್ರೇಜ್, ಸೊ ವೈಟ್ ಇರ್ಲಿ ಅಂತ ಒಂದು ತಗೊಂಡಿದ್ದೀನಿ. ಇದನ್ನೊಂದು hardly four to five times ಅಷ್ಟೇ ನಾನು ಯೂಸ್ ಮಾಡಿರೋದು. ಅಂಡ್ ಇದು ಕೂಡ ನಾನು ಲೋಕಲ್ ಮಾರ್ಕೆಟಲ್ಲೇ ತಗೊಂಡಿದ್ದು ಅನ್ಕೋತೀನಿ ಫ್ರೆಂಡ್ಸ್. ಎಲ್ಲಿ ತಗೊಂಡಿದ್ದು ನಾನು?
ಇಲ್ಲೇ ಡೆಲ್ಲಿಯಲ್ಲೇ ಲೋಕಲ್ ಮಾರ್ಕೆಟ್ ಅಲ್ಲೇ ತಗೊಂಡಿದ್ದು. ನಮ್ಮ ಅತ್ತಿಗೆ, ನಮ್ಮ ಅತ್ತಿಗೆ ಅಂದ್ರೆ ನನ್ನ ಹಸ್ಬೆಂಡ್ ಅಕ್ಕ, ಅವ್ರ ಅತ್ತಿಗೆನೇ ಆಗ್ತಾರೆ ಅಲ್ವಾ, ಸೊ ನಾನು ಅವರಿಗೆ ದಿ ಅಂತಾನೆ ಕರೆಯೋದು. ಸೊ ಅವ್ರ ಜೊತೆಲಿ ಒಂದ್ಸಲ ಶಾಪಿಂಗ್ ಹೋದಾಗ ತಗೊಂಡಿದ್ದು ಇದು. ನೆಕ್ಸ್ಟ್ ಇದಾದ್ಮೇಲೆ ಇದೊಂದು ಸ್ಲಿಂಗ್ ಬ್ಯಾಗ್. ಸ್ಲಿಂಗ್ ಬ್ಯಾಗ್ ತುಂಬಾ ತಗೊಂಡಿದ್ದೆ, ಕ್ಯೂಟ್ ಕ್ಯೂಟ್ ಆಗಿ ಕಾಣಿಸ್ತಿತ್ತು. ಇವೆಲ್ಲವೂ ತಗೊಂಡು ನಾನು ಟೂ ಇಯರ್ಸ್ ಅಂತೂ ಆಗಿದೆ ಫ್ರೆಂಡ್ಸ್. ನಾನು ರೀಸೆಂಟ್ಲಿ ಬ್ಯಾಗ್ ಶಾಪಿಂಗ್ ಮಾಡಿರೋದು ಅಂದ್ರೆ ಇದೊಂದೇ. ಇದೊಂದು ಇನ್ನೊಂದಿದೆ, ಅದು ತೋರಿಸ್ತೀನಿ, ತುಂಬಾ ಸಖತ್ತಾಗಿದೆ. ಸೊ ಇದನ್ನ ನೋಡಿ, ಇದು ಯಾಕೆ ಹೀಗಾಗುತ್ತೆ? ಹ್ಮ್ ಇದನ್ನ ನೋಡಿ, ಇದನ್ನ ಒಂದ್ಸಲನೂ ಯೂಸ್ ಮಾಡಿಲ್ಲ, ಬಟ್ ಮಧ್ಯೆ ಒಂದು ಜಿಪ್ ಬರುತ್ತೆ, ಇಲ್ಲೊಂದು ಇಲ್ಲೊಂದು. ಸೊ ತುಂಬಾ ಚೆನ್ನಾಗಿದೆ. ಇದು ಕೂಡ ಲೆದರೇಟ್, ಕ್ರೇಜಿ ಕ್ಯಾಟ್ ಅಂತೆ ಇದ್ರ ಬ್ರ್ಯಾಂಡ್ ನೇಮ್. ಬಟ್ ಇದು ಕೂಡ ನಾನು ಲೋಕಲ್ ಮಾರ್ಕೆಟಲ್ಲೇ ತಗೊಂಡಿದ್ದು, ಇಲ್ಲೇ ಡೆಲ್ಲಿಯಲ್ಲೇ ತಗೊಂಡಿದ್ದು. ಸಖತ್ತಾಗಿದೆ, ಕ್ಯೂಟ್ ಆಗಿದೆ, ಬಟ್ ಒಂದ್ಸಲನೂ ಯೂಸ್ ಮಾಡಿಲ್ಲ. ಈಗ ಅನಿಸ್ತಾ ಇದೆ ಯೂಸ್ ಮಾಡ್ಬೇಕು ನಾನು ಅಂತ. ಎಲ್ಲ ಹಾಗೆ ಎತ್ತಿಟ್ಬಿಟ್ಟಿದ್ದೆ ನಾನು ಒಂದು ಶೆಲ್ಫ್ನಲ್ಲಿ. ಅಂಡ್ ಇದೊಂದು ಸ್ಲಿಂಗ್ ಬ್ಯಾಗ್ ಕ್ಯೂಟ್ ಆಗಿದೆ ಅಲ್ವಾ? ಈ ಥರದ್ದು ನನ್ನ ತಂಗಿ ಹತ್ರ ಇತ್ತು. ನನ್ನ ತಂಗಿ ಹತ್ರ ಇರೋದನ್ನ ನೋಡಿ ನಾನೊಂದು ಇರ್ಲಿ ಅಂತ ತಗೊಂಡೆ. ಇದು ನೋಡಿ, ಹ್ಯಾಂಡ್ ಬ್ಯಾಗ್ ತರನು ಹಾಕೊಳ್ಳಿ, ಅಥವಾ ಬರುತ್ತಾ? ಇದನ್ನು ಒಂದ್ಸಲನೂ ಯೂಸ್ ಮಾಡಿಲ್ಲ, ಹೀಗೂನು ಹಾಕೋಬಹುದು. ಕಾಣಿಸ್ತಿದ್ಯಾ? ಹ್ಮ್ ನೋಡಿ, <laughs> ಹೀಗೂನು ಹಾಕೋಬಹುದು. ಅಂಡ್ ಇದೇನೋ ಸಿ ಜಿ ಅಂತಿದೆ ಅದ್ರ ಬ್ರ್ಯಾಂಡ್ ನೇಮ್. ಇದು ಕೂಡ ಬಾಕ್ಸ್ ತರನೇ ಬರುತ್ತೆ. ಅಂಡ್ ಒಂದೆರಡು ಫೋನ್ ಬರುತ್ತೆ, ಕಾಯಿನ್ಸ್ ಇಟ್ಕೋಬಹುದು, ನಮ್ಮ ಲಿಪ್ಸ್ಟಿಕ್ಕಿಗೆಲ್ಲ ಇಟ್ಕೋಬಹುದು, ನಮ್ಮ ವಾಲೆಟ್ ಇಟ್ಕೋಬಹುದು ಇದ್ರಲ್ಲಿ. ಸೊ ಅಷ್ಟಿದ್ರೆ ಸಾಕಲ್ವಾ ಎಮರ್ಜೆನ್ಸಿಗೆ ಹೋಗುವಾಗ. ಸೊ ಯೂಸ್ ಮಾಡ್ಬೇಕು ನಾನು. ನೆಕ್ಸ್ಟ್ ನೆಕ್ಸ್ಟ್ ನೋಡಿ, ಇದು ಕ್ಯೂಟ್ ಆಗಿದೆ ಅಲ್ವಾ? ಇದು ಕೂಡ ನಾನು ಲೋಕಲ್ ಮಾರ್ಕೆಟ್ ಅಲ್ಲೇ ತಗೊಂಡಿದ್ದು. Because online ಅಲ್ಲಿ ಸ್ಲಿಂಗ್ ಬ್ಯಾಗ್ ತಗೋಬೇಕು ಅಂದ್ರೆ ತುಂಬಾ ಎಕ್ಸ್ಪೆನ್ಸಿವ್ ಆಗುತ್ತೆ. ಬಟ್ ಲೋಕಲ್ ಮಾರ್ಕೆಟ್ಸ್ ನಲ್ಲಿ ನಾನು ರೇಟ್ ಹೇಳ್ತೀನಿ, ಈ ಸ್ಲಿಂಗ್ ಬ್ಯಾಗ್ಸ್ ರೇಟ್ಸ್ ಎಲ್ಲವೂ ನಾನೊಂದು six hundred eight hundred within thousand rupees ನಲ್ಲಿ ಇವೆಲ್ಲವೂ ಪರ್ಚೇಸ್ ಮಾಡಿರೋದು. ಅಂಡ್ ಯಾವುದು ಇದ ಇದ ಇದು ಇದು ಜಸ್ಟ್ ಜಸ್ಟ್ ಅಂತ ಹೇಳಬಾರ್ದು, ದುಡ್ಡು ದುಡ್ಡೆ. Four hundred four three fifty sorry three fifty ರುಪೀಸ್ಗೆ ಇದನ್ನು ತಗೊಂಡಿದ್ದು. ಇದು ನನಗೆ ಕ್ಯೂಟಾಗಿ ಅನ್ನಿಸ್ತು, ರೌಂಡ್ ಶೇಪಲ್ಲಿ. ಇದನ್ನ ಯೂಸ್ ಮಾಡಿದ್ದೀನಿ. ಇದು ಆ್ಯಕ್ಚುಲಿ ಆಯು ಹುಟ್ಟೋಕ್ಕೂ ಮುಂಚೆ ನಾನು ತಗೊಂಡಿದ್ದು ಫ್ರೆಂಡ್ಸ್. ನೋಡಿ ಇದೆ, ಇದ್ರ ಒಳಗೂ ಒಂದು ಜಿಪ್ ಕೊಟ್ಟಿದ್ದಾರೆ. ಆ್ಯಂಡ್ ಇದು ಕೂಡ ಒಂದು ವಾಲೆಟ್ ಹಿಡ್ಸುತ್ತೆ ಇದರಲ್ಲಿ. ಕ್ಲಾತ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಕಾಯಿನ್ಸ್, ದುಡ್ಡು, ಸ್ವಲ್ಪ ಲೈಟ್ ಆಗಿರುವಂತಹ ಜಸ್ಟ್ ಒಂದು ಕಾಂಪ್ಯಾಕ್ಟ್ ಪೌಡರ್, ಒಂದು ಲಿಪ್ಸ್ಟಿಕ್ ಈ ರೀತಿ ಇದ್ರಲ್ಲಿ ಬರುತ್ತೆ. ಜಿಪ್ ಕೂಡ ತುಂಬಾ ಚೆನ್ನಾಗಿದೆ, ಎಲ್ಲವೂ ಜಿಪ್ ಸಖತ್ತಾಗಿದೆ. ಕೆಲವರು ಜಸ್ಟ್ ಬ್ರ್ಯಾಂಡೆಡ್ ತಗೋಬೇಕು ಅಂತೆಲ್ಲ ಹೇಳ್ತಾರಲ್ಲ, ಸೊ ಆ ಥರ ಏನೂ ಇಲ್ಲ. ಸ್ಟ್ರಾಪ್ ಕೂಡ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಒಂಥರ ಆಲಿವ್ ಗ್ರೀನ್ ಕಲರ್ ಸಖತ್ತಾಗಿದೆ ಅಲ್ವಾ? ಆ್ಯಂಡ್ ನೆಕ್ಸ್ಟ್ ಇನ್ಯಾವುದು ಇನ್ಯಾವುದು ಬಿಟ್ಟಿಲ್ಲ. ಓಕೆ, ಇನ್ನೊಂದು ತೋರಿಸ್ತೀನಿ ಈಗ.
ಆ್ಯಂಡ್ ಸೊ ಇದು ನಮ್ಮ ಇವತ್ತಿನ ಹೈಲೈಟ್ ಆ್ಯಕ್ಚುಲಿ. ಇದು ನಾನು ಡಿಗ್ರಿ ಓದುವಾಗ ತಗೊಂಡಿದ್ದು, ಬಿ ಎ ಓದುವಾಗ. ಯಾಕಂದ್ರೆ ತುಂಬಾ ಕ್ಯೂಟ್ ಆಗಿದೆ, ತುಂಬಾ ಚೆನ್ನಾಗಿದೆ ಅಂತ ಲೋಕಲ್ ಮಾರ್ಕೆಟ್ ಎಲ್ಲ ತಗೊಂಡಿದ್ದು ಚಿತ್ರದುರ್ಗದಲ್ಲಿ. ನಾನು ಹೇಳಿದ್ನಲ್ಲ, ರೇಮಂಡ್ ಶಾಪ್ಸ್ ಎಲ್ಲ ಇದೆಯಲ್ಲ ಬಿ ಡಿ ರೋಡಲ್ಲಿ, ಯಾರೆಲ್ಲ ಚಿತ್ರದುರ್ಗದವ್ರು ಇದ್ದೀರಾ ನೋಡ್ತಾ ಇದ್ದೀರಾ, ಸೊ ಅವ್ರಿಗೆ ಗೊತ್ತಾಗುತ್ತೆ. ಸೊ ಅಲ್ಲಿ ಇದನ್ನ ತಗೊಂಡಿದ್ದು ಅಲ್ಲ, ಅಥವಾ ಬ್ಯಾಂಗ್ಳೂರಾ ನೆನಪಾಗ್ತಿಲ್ಲ ಫ್ರೆಂಡ್ಸ್. ಬ್ಯಾಂಗ್ಳೂರಲ್ಲಿ ಅಥವಾ ಚಿತ್ರದುರ್ಗ. ತುಂಬಾ ಹಳೇದು ಇದು ಫ್ರೆಂಡ್ಸ್, ತುಂಬಾ ಅಂದ್ರೆ ಮೇ ಬಿ ಏಯ್ಟಿ ಇಯರ್ಸ್ ಹಳೇದ. ತುಂಬಾ ಅಂದ್ರೆ ತುಂಬಾ ಹಳೇದು. ಇಲ್ಲಿ ನೋಡಿ, ಯಾವಾಗೂ ಇಟ್ಕೊಂಡಿದ್ ಬ್ಯಾಂಡ್ ಇದೆ ನನ್ನ ಹತ್ರ ಇದ್ರೊಳಗಡೆ. ಕೆಲವು ಸಲ ನಾವು ಯೂಸ್ ಮಾಡಿದ್ದು ಬ್ಯಾಗ್ಸ್ ಅಲ್ಲಿ ಅದು ಇದು ಸಿಕ್ಬಿಡುತ್ತೆ ನೋಡುವಾಗ. ಯಾರಿಗೆಲ್ಲ ಹೀಗಾಗುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಇದು ಅಂಡ್ ಒಂದು ಚಿಕ್ಕ ಪಾಕೆಟ್ ಇದೆ ಫಾರ್ ಕಾಯಿನ್ಸ್, ಕಾಯಿನ್ಸ್ ಇಟ್ಕೊಳ್ಳೋದಕ್ಕೆ. ನೀವೆಲ್ಲಾದ್ರೂ ಹೀಗೆ ಅರ್ಜೆಂಟ್ ಆಗಿ, ಅಂದ್ರೆ ಪಾರ್ಟಿಗೆ ಅರ್ಜೆಂಟ್ ಆಗಲ್ಲ, ಪಾರ್ಟಿ ಗಿರ್ಟಿಗೆ ಹೋಗ್ತೀರಾ, ಸ್ವಲ್ಪ ಚೆನ್ನಾಗಿರುವಂತ ಡ್ರೆಸ್ ಹಾಕೊಂಡಾಗ ಇದು ಕ್ಯೂಟ್ ಆಗಿ ಕಾಣುತ್ತೆ. ಅಂಡ್ ಮ್ಯಾರೇಜ್ ಹೋಗುವಾಗ್ಲೂ ಕೂಡ ಇದು ಜಸ್ಟ್ ಫ್ಯಾಷನ್ಗೆ ಈ ರೀತಿ ಇಟ್ಕೊಂಡ್ರೆ ಸಖತ್ತಾಗಿ ಕಾಣುತ್ತೆ ಸ್ಯಾರಿಗೆ. ನಾನು ಇದನ್ನ ಯೂಸ್ ಮಾಡ್ತೀನಿ ಫ್ರೆಂಡ್ಸ್, ಯೂಸೇ ಮಾಡಿಲ್ಲ ನಾನು. ನನ್ನ ವೆಡ್ಡಿಂಗ್ ಆನಿವರ್ಸರಿ ಅಥವಾ ಆಯು ಬರ್ಡೇ ಅಥವಾ ನನ್ನ ಹಸ್ಬೆಂಡ್ ಬರ್ಡೇ ಅಥವಾ ನನ್ನ ಬರ್ಡೇ ಯಾವಾಗಾದ್ರೂ ಒಂದು ಸ್ಪೆಷಲ್ ಒಕೇಶನ್ಗೆ ಯೂಸ್ ಮಾಡ್ತೀನಿ. ಎಸ್, ಯೂಸ್ ಮಾಡಬೇಕು. ಯೂಸ್ ಮಾಡಿದಾಗ ಅದನ್ನ ವಿಡಿಯೋ ಪೋಸ್ಟ್ ಮಾಡ್ತೀನಿ. And next but not the least, last but not the least, ಇದು ಇದು ನೋಡಿ, ಕವರ್ ಎಲ್ಲ ಗೊತ್ತಾಗುತ್ತೆ ನಾನು ಇದನ್ನ ಒಂದ್ಸಲನೂ ಯೂಸ್ ಮಾಡಿಲ್ಲ ಅಂತ. ಈಗ ಇದನ್ನು ಓಪನ್ ಮಾಡ್ತೀನಿ, ಬಟ್ ಮತ್ತೆ ನಾನು ಕವರ್ ಹೀಗೆ ಇಡ್ತೀನಿ. ಬಟ್ ಇದು ಪರ್ಲ್, ಯಾಕಂದ್ರೆ ಪರ್ಲ್ಸ್ ಇದು. ಆ್ಯಂಡ್ ಈಗಿರೋ ಎಲ್ಲ ಬ್ಯಾಗ್ಸ್ಗಿಂತಲೂ ಇದು ತುಂಬಾ ಎಕ್ಸ್ಪೆನ್ಸಿವ್ ಆಗಿರುವಂಥ ಬ್ಯಾಗ್. ಆ್ಯಂಡ್ ಬಟ್ ಒಂದ್ಸಲನೂ ಇದನ್ನ ನಾನು ಯೂಸ್ ಮಾಡಿಲ್ಲ. ಏನಕ್ಕೆ ಯೂಸ್ ಮಾಡಿಲ್ಲ ಅಂದ್ರೆ, ಇದನ್ನ ನಾನು ಇದನ್ನ ನಾನು ನನ್ನ ಹಸ್ಬೆಂಡ್ ಆಫೀಸ್ನ ಪಾರ್ಟಿ ಇರುತ್ತೆ, ಫ್ಯಾಮಿಲಿ ಪಾರ್ಟಿ ಅಂತ ಇಟ್ಟಿರ್ತಾರೆ. ಸೊ ಅದಕ್ಕೆ ಹೋಗ್ಬೇಕು ಅಂತ ಹೇಳಿದ್ರು. ಅವಾಗ ನಾನು ಯಾವ್ದ್ಯಾವ್ದು ಸ್ಯಾರಿ ಉಟ್ಕೋಬೇಕು, ಯಾವ್ದ್ಯಾವ್ದಕ್ಕೆ ಸ್ವಲ್ಪ ನೈಟ್ ಈವ್ನಿಂಗ್ ಪಾರ್ಟಿ ತಗೊಂಡು ಹೋಗೋಣ ಅಂತ ಇದನ್ನ ಪರ್ಚೇಸ್ ಮಾಡಿದ್ದೆ. Because ನನ್ನ ಹಸ್ಬೆಂಡ್ ಜೊತೆಲಿ ಮದುವೆ ಆದ್ಮೇಲೆ ಅದು ನನ್ನ ಫಸ್ಟ್ ಆಫೀಸ್ ಪಾರ್ಟಿ ಆಗಿತ್ತು ಅಂತ ಅದನ್ನ ಅವಾಗ ತಗೊಂಡಿದ್ದೆ. ಇದು maybe three thousand five hundred ಇರ್ಬೋದು. ಫುಲ್ ಪರ್ಲ್, ಇಲ್ಲಿ ನೋಡಿ ಫುಲ್ ಪರ್ಲ್ ಇದೆ, ಪರ್ಲ್ ವರ್ಕ್ ಇದೆ. ಆ್ಯಂಡ್ ಜಿಪ್ ಕೂಡ ಹೀಗಿದೆ. ಇದನ್ನ ಓಪನ್ ಮಾಡ್ತೀನಿ. ಬಟ್ ತಗೊಂಡಿದ್ದೀನಿ ಅಷ್ಟೆ, ಒಂದು ಸಲನೂ ಯೂಸ್ ಮಾಡಿಲ್ಲ. ಏನಕ್ಕೆ ಯೂಸ್ ಮಾಡಿಲ್ಲ ಅಂದ್ರೆ ಪಾರ್ಟಿಗೆ ನಾವು ಹೋಗ್ಲಿಲ್ಲ. ಇಲ್ಲಿ ನೋಡಿ, because ಆ ಪಾರ್ಟಿ ಟೈಮಲ್ಲಿ ಏನೋ ಆಗಿತ್ತು, ಏನಾಗಿತ್ತು ಅಂತ ನೆನಪಿಲ್ಲ. ಬಟ್ ಇದನ್ನೆಲ್ಲ ನಾನು ಕೊಂಡ್ಕೊಂಡಿದ್ದೆ, ಏನೋ ಆಗಿತ್ತು.
ಮೇ ಬಿ ಕೋವಿಡ್ ಟೈಮ್ ಅನ್ಸುತ್ತೆ ಫ್ರೆಂಡ್ಸ್. ಕೋವಿಡ್ ಟೈಮ್ ಇರೋದ್ರಿಂದ ಫ್ಯಾಮಿಲಿ ಎಲ್ಲರೂ ಹೋಗೋಕೆ ಆಗ್ಲಿಲ್ಲ ಅಂತ ಅಂದ್ಕೋತೀನಿ. ಸೊ ಆ ಪಾರ್ಟಿ ಕ್ಯಾನ್ಸಲ್ ಆಯ್ತಾ, ಈವೆಂಟ್ ಈವೆಂಟ್ ಥರ ಇತ್ತು, ಗೊತ್ತಿಲ್ಲ. ಬಟ್ ಅವಾಗ ಇದನ್ನು ತಗೊಂಡಿದ್ದು. ಇದ್ರಲ್ಲಿ ಇದು ಅಮೆಝಾನಲ್ಲೇ ತಗೊಂಡಿದ್ದು. ಬಟ್ ನಾನು ನೋಡ್ತೀನಿ ಫ್ರೆಂಡ್ಸ್, ಲಿಂಕ್ ಸಿಕ್ಕರೆ, ಯಾಕಂದ್ರೆ ತಗೊಂಡಿದ್ದು ತಗೊಂಡು ತ್ರೀ ಇಯರ್ಸ್ ಅಂತೂ ಆಗಿರಬಹುದು, ಬಟ್ ಯೂಸ್ ಅಂತೂ ಮಾಡಿಲ್ಲ. ಮತ್ತೆ ಇದನ್ನ ಹೀಗೆ ಕವರಲ್ಲೇ ಇಡ್ತೀನಿ ನಾನು, because pearl ಅಲ್ವಾ, ಅದಕ್ಕೋಸ್ಕರ. ಬಟ್ ಇದನ್ನ ಯೂಸ್ ಮಾಡ್ಲೇಬೇಕು, ನಾನು ಯೂಸ್ ಮಾಡ್ತೀನಿ. ನಂದು ಒಂದು ಬ್ಯಾಡ್ ಹ್ಯಾಬಿಟ್ ಅಂದ್ರೆ ತಗೋತೀನಿ, ತಗೊಂಡು ಇಟ್ಕೋತೀನಿ, ಅದನ್ನ ಯೂಸ್ ಮಾಡೋದಿಲ್ಲ. ಯಾವ್ದು ರೆಗ್ಯುಲರ್ ಆಗಿ ಯೂಸ್ ಮಾಡ್ತೀನಲ್ಲ ಅದು ಹರಿಯೋವರೆಗೂ ಯೂಸ್ ಮಾಡ್ತಾನೆ ಇಡ್ತೀನಿ. ಹಾಗೆ ನೆಕ್ಸ್ಟ್ ಅದು ಹರಿದ್ಮೇಲೆ ಮತ್ತೆ ಇನ್ನೊಂದು ತಗೊಳ್ಳೋದು, ಇಂಥವು ಯೂಸ್ ಮಾಡಲ್ಲ. <laughs> ಬಟ್ ಇದು ಆಕ್ಚುಲಿ ಪಾರ್ಟೀಸ್ಗೆ ಆ್ಯಂಡ್ ಸ್ಪೆಷಲ್ ಒಕೇಶನ್ಗೆನೆ. ಬಟ್ ಯಾವ್ದಾನ ಸ್ಪೆಷಲ್ ಒಕೇಶನ್ ಇದ್ದಾಗ ಇದನ್ನ ಯೂಸ್ ಮಾಡ್ತೀನಿ ಫ್ರೆಂಡ್ಸ್. ಓಕೆ, ಇಷ್ಟು I think ಇಷ್ಟೇ ಅಂದ್ಕೋತೀನಿ ಫ್ರೆಂಡ್ಸ್. ಇಷ್ಟು ನನ್ನ ಹತ್ರ ಇರುವಂತ hand bag and sling bag collection ಇಷ್ಟ ಆಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. I hope ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಮತ್ತೆ ನೆಕ್ಸ್ಟ್ ಹೊಸ ವಿಡಿಯೋಂದಿಗೆ ನಾವು ನಿಮಗೆ ಸಿಗ್ತೀನಿ, ನಾನು ನಿಮ್ ಜೊತೆ ಭೇಟಿ ಆಗ್ತೀನಿ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, ಅಲ್ಲಿವರೆಗೂ ಬಾಯ್. ಎಲ್ರು ಹ್ಯಾಪಿ ಆಗಿರಿ, ಹೆಲ್ದಿ ಆಗಿರಿ, ಬ್ಯೂಟಿಫುಲ್ ಆಗಿರಿ, ನಗ್ತಾ ಇರಿ. ಯಾರಿಗೂ ಏನೂ ಆಗೋದು ಬೇಡ, ದೇವ್ರು ಎಲ್ಲರನ್ನು ಚೆನ್ನಾಗಿಟ್ಟಿರ್ಲಿ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, ಬಾಯ್.